Parameshwar ನಿವಾಸದಲ್ಲಿ ದಲಿತ ಸಚಿವರ ಸಭೆ ಮುಕ್ತಾಯವಾಗಿದೆ. ಪರಮೇಶ್ವರ್ ನಿವಾಸದಲ್ಲಿ ದಲಿತ ಸಚಿವರು ಸಭೆಯನ್ನ ನಡೆಸೋದು ಸಭೆ ಮುಕ್ತಾಯವಾಗಿದೆ. ಇನ್ನು ಯಾವುದೇ ನಿರ್ಣಯಕ್ಕೆ ಬಾರದ ದಲಿತ ಸಚಿವರ ಸಭೆ ಇವತ್ತಿನ ಸಭೆಯಲ್ಲಿ ಅಂದ್ರೆ ಸಭೆ ನಡೆಸಿದ ಸಭೆಯಲ್ಲಿ ಯಾವುದೇ ನಿರ್ಣಯಕ್ಕೆ ಬಂದಿಲ್ಲ. ಸಭೆಗೆ ಬಹುತೇಕ ಶಾಸಕರು ಹಾಗೂ ಸಚಿವರು ಕೂಡ ಗೈರಾಗಿದ್ರು. ಒಳ ಮೀಸಲಾತಿ ಹಂಚಿಕೆ ಗೊಂದಲದ ಬಗ್ಗೆಯೇ ಚರ್ಚೆಯಾಗಿತ್ತು. ಏನ್ ಮಾಡಬೇಕು ಎಂಬುದರ ಬಗ್ಗೆ ಇನ್ನು ಗೊಂದಲ ನಿವಾರಣೆಯಾಗಿಲ್ಲ. ಯಾವುದೇ ನಿರ್ಣಯವನ್ನ ಕೈಗೊಂಡಿಲ್ಲ ಶಾಸಕರು ಹಾಗೂ ಸಚಿವರು. ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ಕರೆಯಲಾಗಿದ್ದಂತಹ ಸಭೆ ಇದು. ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ನಡೆಸಲಾಗಿದ್ದಂತಹ ಸಭೆ. ಆದರೆ ಸಭೆಯಲ್ಲಿ ಯಾವುದೇ ನಿರ್ಣಯವನ್ನ ತೆಗೆದುಕೊಂಡಿಲ್ಲ. ಸಭೆಗೆ ಬಹುತೇಕ ಶಾಸಕರು ಹಾಗೆ ಸಚಿವರು ಗೈರಾಗಿದ್ರು. ಒಳ ಮೀಸಲಾತಿ ಹಂಚಿಕೆ ಗೊಂದಲದ ಬಗ್ಗೆ ಚರ್ಚೆ ಮಾಡಲಾಯಿತು. ಏನ್ ಮಾಡಬೇಕು, ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಡಬೇಕು ಎಂಬುದರ ಬಗ್ಗೆ ಇವತ್ತು ಗೊಂದಲ ನಿವಾರಣೆಯಾಗಿಲ್ಲ. ಯಾವುದೇ ನಿರ್ಣಯವನ್ನ ಕೈಗೊಳ್ಳದ ಶಾಸಕರು ಹಾಗೆ ಸಚಿವರು.
ಅದರ ಅಂತಿಮವಾಗಿ ಒಗ್ಗಟ್ಟಿನಿಂದ ತೀರ್ಮಾನ ಮಾಡೋಣ ಅಂತ ಮಾತಾಡಿದ್ವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಸರ್, ಇನ್ನೂ ಒಗ್ಗಟ್ಟು ಬಂದಿಲ್ಲ ಸರ್. ಇನ್ನೂ ಈಗ ರಿಪೋರ್ಟ್ ತೊಗೊಂಡು ಹದಿನಾರು ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅವತ್ತು ಅಷ್ಟರೊಳಗೆ ಏನಾದರೂ
ಎಲ್ಲ ಪೂರ್ತಿ
ಎಲ್ಲ
ಡಿಸಿಷನ್ ಆಗಿ ಮಾಡ್ತೀರಾ?
ಒಗ್ಗಟ್ಟಾಗಿದ್ದೀವಿ, ಪೂರ್ತಿ ಒಗ್ಗಟ್ಟಾಗಿದ್ದೀವಿ, ಭೇಟಿಯಾಗಿದ್ದೀವಿ.
ಒಗ್ಗಟ್ಟಾಗಿದ್ದೀವಿ, ಎಲ್ಲ ಅಧ್ಯಯನ ಮಾಡಿ ಒಗ್ಗಟ್ಟಾಗಿ ಒಳ ಮೀಸಲಾತಿ ಪರವಾಗಿ ಅಂತ ಹೇಳಿದ್ಮೇಲೆ ಇನ್ನೇನಿದೆ? ಒಳ ಮೀಸಲಾತಿಯ ಪರವಾಗಿ ಎಲ್ಲರ ಧ್ವನಿ ಒಂದೇ, ಅದರ ಪರವಾಗಿದ್ದೀವಿ.
ಗೊಂದಲ ಯಾಕೆ ಸರ್?
ವರದಿ ಕೊಟ್ಟಿದ್ದಾರೆ, ಎಲ್ಲರೂ ಅಧ್ಯಯನ ಮಾಡಿ ಅಂತ ಹೇಳಿದ್ದೀವಿ. ಇವ್ರದ್ದು ಅಭಿಪ್ರಾಯಗಳನ್ನು ಒಟ್ಟುಗೂಡಿಸ್ಬೇಕಲ್ಲ, ಅಂತಿಮವಾಗಿ ಒಳ ಮೀಸಲಾತಿಯ ಪರವಾಗಿ ತೀರ್ಮಾನ ಮಾಡ್ತೀವಿ.
ಇವತ್ತೆಲ್ಲ ಲೀಡ್ ಗೊಂದಲ ಯಾಕೆ ಸರ್?
ಒಳ ಮೀಸಲಾತಿಯ ಪರವಾಗಿ ಎಲ್ಲರ ಧ್ವನಿ ಒಂದೇ, ಅದರ ಪರವಾಗಿದ್ದೀವಿ. ವರದಿ ಕೊಟ್ಟಿದ್ದಾರೆ, ಎಲ್ಲರೂ ಅಧ್ಯಯನ ಮಾಡಿ ಅಂತ ಹೇಳಿದ್ದೀವಿ. ಇವ್ರದ್ದು ಅಭಿಪ್ರಾಯಗಳನ್ನು ಒಟ್ಟುಗೂಡಿಸ್ಬೇಕಲ್ಲ, ಅಂತಿಮವಾಗಿ ಒಳ ಮೀಸಲಾತಿಯ ಪರವಾಗಿ ತೀರ್ಮಾನ ಮಾಡ್ತೀವಿ.
ಇವತ್ತೆಲ್ಲ ಲೀಡ್ ಗೊಂದಲ ಯಾಕೆ ಸರ್?
ಒಳ ಮೀಸಲಾತಿಯ ಪರವಾಗಿ ಎಲ್ಲರ ಧ್ವನಿ ಒಂದೇ, ಅದರ ಪರವಾಗಿದ್ದೀವಿ. ವರದಿ ಕೊಟ್ಟಿದ್ದಾರೆ, ಎಲ್ಲರೂ ಅಧ್ಯಯನ ಮಾಡಿ ಅಂತ ಹೇಳಿದ್ದೀವಿ. ಇವ್ರದ್ದು ಅಭಿಪ್ರಾಯಗಳನ್ನು ಒಟ್ಟುಗೂಡಿಸ್ಬೇಕಲ್ಲ, ಅಂತಿಮವಾಗಿ ಒಳ ಮೀಸಲಾತಿಯ ಪರವಾಗಿ ತೀರ್ಮಾನ ಮಾಡ್ತೀವಿ.
ಇವತ್ತೆಲ್ಲ ಲೀಡ್ ಗೊಂದಲ ಯಾಕೆ ಸರ್?
ಒಳ ಮೀಸಲಾತಿಯ ಪರವಾಗಿ ಎಲ್ಲರ ಧ್ವನಿ ಒಂದೇ.
ನೋಡಿ, ಒಂದೆರಡು ದಿನಗಳ ಬಳಿಕ ಮತ್ತೊಮ್ಮೆ ಸಭೆ ನಡೆಯುವಂತಹ ಸಾಧ್ಯತೆ ಇದೆ. ಸಭೆ ಸೇರಿ ಚರ್ಚಿಸೋದಕ್ಕೆ ದಲಿತ ಸಚಿವರು ಶಾಸಕರು ನಿರ್ಧಾರವನ್ನು ಮಾಡಿದ್ದಾರೆ. ಮೀಸಲಾತಿ ಶೇಕಡವಾರು ಪ್ರಮಾಣವನ್ನ ಬಗೆಹರಿಸೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ. ಎಡಗೈ ಸಮುದಾಯದ ನಾಯಕರಿಂದ ಮನವೊಲಿಕೆಗೆ ಯತ್ನ ಕೂಡ ನಡೆದಿದೆ. ಇತರೆ ಸಮುದಾಯಗಳ ಶಾಸಕರ ಮನವೊಲಿಕೆಗೆ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಒಂದೆರಡು ದಿನಗಳ ಬಳಿಕ ಮತ್ತೊಮ್ಮೆ ಸಭೆಯಾಗುವಂತಹ ಸಾಧ್ಯತೆ ಇದೆ. ಸಭೆ ಸೇರಿಸಿ ಅಂದ್ರೆ ಸಭೆ ಸೇರಿ ಚರ್ಚಿಸೋದಕ್ಕೆ ದಲಿತ ಸಚಿವರು ಶಾಸಕರು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಯಾಕಂದ್ರೆ ಒಳ ಮೀಸಲಾತಿ ಹಂಚಿಕೆ ಗೊಂದಲಕ್ಕೆ ನಡೆದಂತಹ ಸಭೆಯಲ್ಲಿ ಯಾವುದೇ ರೀತಿಯಾದಂತಹ ತೀರ್ಮಾನವನ್ನ ಕೈಗೊಳ್ಳಲಾಗಿರಲಿಲ್ಲ. ಸೊ ಹಾಗಾಗಿ ಒಂದೆರಡು ದಿನಗಳ ಬಳಿಕ ಮತ್ತೊಮ್ಮೆ ಸಭೆಯಾಗುವಂತಹ ಸಾಧ್ಯತೆ ಇದೆ. ಸಭೆಯನ್ನ ಸೇರಿ ಚರ್ಚಿಸೋದಕ್ಕೆ ದಲಿತ ಸಚಿವರು ಶಾಸಕರು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ. ಇತರೆ ಸಮುದಾಯಗಳ ಶಾಸಕರ ಮನವೊಲಿಕೆಗೆ ಪ್ರಯತ್ನವನ್ನ ಕೂಡ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸುದ್ದಿ ಮುಂದುವರಿಯುತ್ತೆ ಬ್ರೇಕ್ನ ನಂತರ.